ಪ್ರತಿನಿತ್ಯ ಹೊಸ ಹೊಸ ವಿಚಾರಗಳು ಇವತ್ತು ಬೆಳಕಿಗೆ ಬರ್ತಾ ಇದೆ. ನೋಡಿ, ನಾವು ಕಳೆದ ಹಲವಾರು ದಿನಗಳಿಂದ ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳ್ತಾ ಇದ್ವಿ. ಕರ್ನಾಟಕ ರಾಜ್ಯದಲ್ಲಿ ಯಾತಕ್ಕೋಸ್ಕರ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಹವಣಿಸ್ತಿದ್ದಾರೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದ್ರೆ ಕರ್ನಾಟಕ ರಾಜ್ಯವನ್ನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಒಂದು ATM ಆಗಿ ಪರಿವರ್ತನೆ ಮಾಡ್ತಾರೆ ಅಂತೇಳಿ. ಅಂದ್ರೆ ನಮ್ಮ ರಾಜ್ಯದ ನಮ್ಮ ಬೊಕ್ಕಸವನ್ನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಅವರ ಹೊಟ್ಟೆ ತುಂಬಿಸೋದಕ್ಕೆ ನಮ್ಮ ರಾಜ್ಯದ ಹಣವನ್ನ ಲೂಟಿ ಮಾಡ್ತಾರೆ ಅನ್ನುವ ಆರೋಪವನ್ನು ನಾವು ಮಾಡ್ತಾ ಇದ್ವಿ. ಹೇಳ್ತಾ ಇದ್ರು ಸಿದ್ದರಾಮಯ್ಯ, DK Shivakumar, ಎಲ್ಲಿದ್ದಾರೆ ಪ್ರೂಫ್ ಅಂತೇಳಿ. ಇವತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ತನಿಖೆಯಿಂದ ಹೊರಗೆ ಬಿದ್ದಿದ ಮಾಹಿತಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆ ಹಣವನ್ನ, ದೋಚಿರ್ತಕ್ಕಂಥ ಹಣವನ್ನ ಲೋಕಸಭಾ ಚುನಾವಣೆಯಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ. ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಬಳ್ಳಾರಿಯಲ್ಲೂ ಕೂಡ ಉಪಯೋಗಿಸ್ಕೊಂಡಿದ್ದಾರೆ. ಯಾವ್ಯಾವ ಕ್ಷೇತ್ರದಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ ಎಲ್ಲವೂ ಕೂಡ ಬಹಿರಂಗ ಆಗ್ತಾ ಇದೆ. ಸೊ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಉದ್ದುದ್ದ ಭಾಷಣ ಬಿಗಿತಾರೆ ಮುಖ್ಯಮಂತ್ರಿಗಳು. ಎಲ್ಲೋಯ್ತು ನಿಮ್ಮ ನೈತಿಕತೆ? ಯಾವ ಅಹಿಂದ ಹೆಸರು ಹೇಳ್ಕೊಂಡು ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಿ. ಇವತ್ತು ಅಹಿಂದಕ್ಕೆ ಇವತ್ತು ಅವಮಾನ ಮಾಡ್ತಕ್ಕಂಥ ರೀತಿನಲ್ಲಿ ಅಹಿಂದಕ್ಕೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು ಇನ್ವೆಸ್ಟಿಗೇಷನ್ ಗೊತ್ತಾಗಿದೆ, ಹೆಣ ಅಲ್ಲಿ ಹೆಂಡವನ್ನ ಖರೀದಿ ಮಾಡಿ ಎಲೆಕ್ಷನ್ ಅಲ್ಲಿ ಹಂಚಿದ್ದಾರೆ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಿಂದ. ನೀವು ಅಹಿಂದ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ಉಳಿಸ್ಕೊಂಡಿದ್ದೀರಾ ಹಾಗಾದ್ರೆ? ನೋಡಿ, ಎಂತ ದುರಂತ ಅಂತ ಹೇಳಿದ್ರೆ ಇವತ್ತು ಸ್ವತಃ ಮುಖ್ಯಮಂತ್ರಿಗಳು ಇವತ್ತು ಉತ್ತರವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಡೆತ್ ನೋಟ್ ಬಗ್ಗೆ ಒಬ್ಬರು ಮುಖ್ಯಮಂತ್ರಿ, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ಕನ್ವೀನಿಯಂಟ್ ಆಗಿ ಡೆತ್ ನೋಟ್ ಅನ್ನು ಕೂಡ ಅವರಿಗೆ ಬೇಕಾದಂತ ಅಂಶಗಳಂದ್ರೆ ಅಧಿಕಾರಿಗಳ ಹೆಸರನ್ನು ಮಾತ್ರ ಉಲ್ಲೇಖ ಮಾಡ್ತಾರೆ ಮುಖ್ಯಮಂತ್ರಿಗಳು. ಡೆತ್ ನೋಟ್ ಅಲ್ಲಿ ಏನ್ ಮೆನ್ಷನ್ ಮಾಡಿರ್ತಕ್ಕಂಥ ಅಧಿಕಾರಿಗಳ ಹೆಸರನ್ನು ಉಲ್ಲೇಖ ಮಾಡ್ತಾರೆ. ಆದ್ರೆ ಅದೇ ಡೆತ್ ನೋಟ್ ಅಲ್ಲಿ ಇರ್ತಕ್ಕಂಥ ಏನು ಇವತ್ತು ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಡೆತ್ ನೋಟ್ ಅಲ್ಲಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರ ಒತ್ತಡ, ಬೋರ್ಡ್ ಚೇರ್ಮನ್ ದದ್ದಲ್ ಅವ್ರು ಮಾಡಿರ್ತಕ್ಕಂಥ ಒತ್ತಡ ಯಾವುದನ್ನು ಕೂಡ ಉಲ್ಲೇಖ ಮಾಡೋದಿಲ್ಲ ತಮ್ಮ ಭಾಷಣದಲ್ಲಿ. ಮತ್ತೊಂದು ಕಡೆ DK Shivakumar ಹೇಳ್ತಾರೆ ನಾಗೇಂದ್ರ ಅವರು ನಿರಪರಾಧಿಯಾಗಿ ಹೊರಗೆ ಬರ್ತಾರೆ ಅಂತೇಳಿ. ಸ್ವಾಮಿ, ಸ್ವತಃ ಮುಖ್ಯಮಂತ್ರಿಗಳು ನೀವು ಸದನದಲ್ಲಿ ನಿಮ್ಮ ಮುಖವಾಡ ಬಹಿರಂಗ ಆಗಿದೆ, ನಿಮ್ಮ ಏನ್ ನಡವಳಿಕೆ ಇದೆ. ಇವತ್ತು ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ನಿಮ್ಮ ಸ್ಟ್ಯಾಂಡ್ ನೋಡಿದ್ರೆ ಈ ಆರೋಪವನ್ನ ಎಲ್ಲವನ್ನು ಕೂಡ ಅಧಿಕಾರಿಗಳ ಮೇಲೆ ಹಾಕಿ ಮಾಜಿ ಸಚಿವರನ್ನ, ಶಾಸಕರನ್ನ, ಉಳಿದಿರ್ತಕ್ಕಂಥ ಸಚಿವರನ್ನ ನೀವೇನೋ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡೋದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೊರಟಿದ್ದೀರಿ. ಇದು ಅಕ್ಷಮ್ಯ ಅಪರಾಧ.
ಸದನದ ಒಳಗಡೆನೆ ವಿರೋಧ ಪಕ್ಷ ನಾವು ಬಿಜೆಪಿ ಜೆಡಿಎಸ್ ಎಲ್ಲ ಸದಸ್ಯರು ಕೂತಿದ್ದೇವೆ. ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಬೇಕಾದಂಥ ರೀತಿಯಲ್ಲಿ ಡೆತ್ ನೋಟನ್ನು ಓದ್ತಕ್ಕಂಥದ್ದೇ ಅಕ್ಷಮ್ಯ ಅಪರಾಧ. ಇವತ್ತು ಬೆಳಗ್ಗೆ ಸಚಿವರು ಪ್ರೆಸ್ ಮೀಟ್, ಯಾತಕ್ಕೋಸ್ಕರ ಪ್ರೆಸ್ ಮೀಟು? ಎಲ್ಲ ಘಟಾನುಘಟಿಗಳು ಸಚಿವರು ಬಂದು ವಿಧಾನಸೌಧದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅನ್ನು ಅಟ್ಯಾಕ್ ಮಾಡ್ತಕ್ಕಂಥದ್ದು, ಆರೋಪ ಮಾಡ್ತಕ್ಕಂಥದ್ದು. ಯಾಕೆ ಸ್ವಾಮಿ ಭಯ ಆಗ್ತಾ ಇದೆಯಾ? ಸತ್ಯಾಂಶ ಇವತ್ತು ಹೊರಗೆ ಬರ್ತಾ ಇದೆ, ರಾಜ್ಯದ ಜನರಿಗೆ ಗೊತ್ತಾಗ್ತಾ ಇದೆ. ಅಧಿಕಾರಿಗಳು, ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂತಾರೆ, ಉಳಿದಂತ ಅಧಿಕಾರಿಗಳು ಕೆಲವರು ಅಬ್ಸ್ಕಾಂಡಿಂಗ್ ಇದ್ದಾರೆ, ಕೆಲವರು ಇಡಿ ಕಸ್ಟಡಿಯಲ್ಲಿ ಇದ್ದಾರೆ, ಈಗ ನಾಗೇಂದ್ರ ಅವರು ಕಸ್ಟಡಿಯಲ್ಲಿ ಇದ್ದಾರೆ. ದದ್ದಲ್ ಅವ್ರನ್ನ ಯಾವತ್ತು ಕಸ್ಟಡಿ ತಗೊಳ್ತಾರೋ ಗೊತ್ತಿಲ್ಲ, ನಾಗೇಂದ್ರ ಅವ್ರು ಏನ್ ಬಾಯ್ ಬಿಟ್ಟಿದಾರೋ ನಮಗೆ ಗೊತ್ತಿಲ್ಲ, ಯಾವಾಗ ಮುಖ್ಯಮಂತ್ರಿಗಳು ಉಳಿದಂತ ಮಂತ್ರಿಗಳು ಬುಡಕ್ಕೆ ಬರ್ತದೋ ಇನ್ನೂ ಕೂಡ ನಮಗೆ ಗೊತ್ತಿಲ್ಲ. ಹಾಗಾಗಿ ಎಲ್ಲೊಂದ್ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಸಚಿವ ಸಂಪುಟ ಗಾಬರಿಯಾಗಿ ಇವತ್ತು ಬೆಳಗ್ಗೆ ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥದ್ದು, ಇಡಿನ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಮುಖ್ಯಮಂತ್ರಿಗಳು ಸ್ವತಃ ಮುಖ್ಯಮಂತ್ರಿಗಳೇ ಅವರ ಶಾಸಕರನ್ನ ಸಚಿವರನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಸದನದ ಒಳಗಡೆ, ಇದು ಅಕ್ಷಮ್ಯ ಅಪರಾಧ. ಹಾಗಾಗಿ ಇದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇವತ್ತೇನು SIT ತನಿಖೆ ನಡೆಸ್ತಾ ಇದ್ದೀವಿ, SIT ಏನು ಉಪಕಾರ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು SIT ತನಿಖೆ. ಒಂದಿನ SIT ಅವರು ನಾಗೇಂದ್ರನ ದದ್ದಲ್ನ ಎನ್ಕ್ವೈರಿ ಕರೀಲಿಲ್ಲ, ಇಂಟ್ರೋಗೇಷನ್ ಕರೀಲಿಲ್ಲ. ಒತ್ತಡ ಜಾಸ್ತಿ ಆದ್ಮೇಲೆ ಮೊನ್ನೆ ನಾಟಕ ಮಾಡೋ ರೀತಿಯಲ್ಲಿ ಕರೆಸಿದ್ರು, ಬೆಳಗಿಂದ ಸಂಜೆ ತನಕ ಬಿರಿಯಾನಿ ತಿನ್ನಿಸಿ ಕಳಿಸಿದ್ರು ನಾಗೇಂದ್ರನ ದದ್ದಲ್ನ. ಸೊ ಹಾಗಾಗಿ ಏನಿವತ್ತು ಇಂಥ ದೊಡ್ಡ ಭ್ರಷ್ಟಾಚಾರ ನಡೆದಿದೆ, ಈ ಒಂದು ಭ್ರಷ್ಟಾಚಾರ ಪ್ರಕರಣ ಇವತ್ತು ಮುಖ್ಯಮಂತ್ರಿ ಮನೆ ಬಾಗಿಲಿಗೆ ಬಂದು ನಿಂತಿದೆ, ಮುಖ್ಯಮಂತ್ರಿ ಬುಡಕ್ಕೂ ಕೂಡ ಬಂದು ನಿಂತಿದೆ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭ ಈಗಾಗಲೇ ಸೃಷ್ಟಿ ಆಗಿದೆ. ಹಾಗಾಗಿ ನಾವು ಸದನದ ಹೊರಗಡೆನೂ ಕೂಡ ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಇವತ್ತು ಪೊಲೀಸ್ ಮುಖೇನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದರೂ ಕೂಡ ನಮ್ಮ ಕಾರ್ಯಕರ್ತರು ಇದು ವಿಧಾನಸೌಧ ಮುತ್ತಿಗೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸದನದ ಒಳಗಡೆನೂ ಕೂಡ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವರು ಪುಕ್ಷಟ ಉತ್ತರ ಕೇಳೋದಕ್ಕೆ ಇವರು ಮನ್ಸು ಬಂದಂತೆ ಉತ್ತರ ಕೊಡ್ತಾರೆ, ಇತಿಹಾಸವನ್ನು ಹೇಳ್ತಕ್ಕಂಥ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರೆ, ನಮ್ಮ ಕಿವಿಗೆ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೊರಟಿದ್ದಾರೆ. ಇದು ನಡೆಯೋದಿಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಲೇಬೇಕು, ಅಲ್ಲಿವರೆಗೂ ನಮ್ಮ ಹೋರಾಟ ಇರ್ತದೆ.
ಕರ್ನಾಟಕದ ಇತಿಹಾಸದಲ್ಲಿ ವಿಧಾನಸಭಾ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಅವರ ಹೇಳಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಆ ಡೆತ್ ನೋಟ್ ಏನಿದೆ, ಆ ಡೆತ್ ನೋಟಲ್ಲಿ ಮಂತ್ರಿ ಅಂತ ಇದೆ, ಅವರೇ ನೇರ ಕಾರಣ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ, ಅವರ ಆದೇಶದ ಮೇಲೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ಅಧ್ಯಕ್ಷರ ಗಮನಕ್ಕೆ ನಾನು ತಂದರೂ ಕೂಡ ಅಧ್ಯಕ್ಷರು 2 ದಿನ ಸುಮ್ಮನೆ ಇದ್ಬಿಡು ಅಂತ ಹೇಳಿರೋದು ಇದೆ. ಇದೆಲ್ಲ ಬಿಟ್ಟು ಅಧಿವೇಶನದ ರೆಕಾರ್ಡ್ಗೆ ಅವೆಲ್ಲ ಹೋಗ್ಬಾರ್ದು ಅಂತೇಳಿ ಕುತಂತ್ರ ಮಾಡಿ ಒಬ್ಬ ಮುಖ್ಯಮಂತ್ರಿ ಆದಂಥವರು ಇಡೀ ಸದನವನ್ನ ತಪ್ಪು ದಾರಿಗೆ ಎಳೆದಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನ ಮುಚ್ಚಾಕುವಂತ ಷಡ್ಯಂತ್ರವನ್ನ ಮಾಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಡೆತ್ ನೋಟಲ್ಲಿ ಮಂತ್ರಿ, ಅಧ್ಯಕ್ಷ ಅನ್ನೋದು ಮೆನ್ಷನ್ ಆಗಿದೆ. ಆದರೂ ಕೂಡ FIR ಅಲ್ಲಿ ಅವ್ರ ಹೆಸರೇ ಸೇರಿಸಲ್ಲ. 40 ದಿನ ಆದರೂ SIT ಅವರು ಅವ್ರನ್ನ ತನಿಖೆಗೆ ಕರೆಯಲ್ಲ. ಯಾವಾಗ ED entry ಆಗುತ್ತೋ ಆಗ ಅವ್ರಿಗೆ ಆ ತನಿಖೆಯ ನೋಟಿಸ್ ಕೊಡ್ತಾರೆ. ಅಂದ್ರೆ ಈ ಸರ್ಕಾರ ಈ SIT ಇದೆಯಲ್ಲ, SSIT ಅಂತ, Surjewala Siddaramaiah investigation team, SSSIT, ಶಿವಕುಮಾರ್ದು ಸೇರಿಸ್ಕೊಂಡ್ರೆ SSSIT. ಇವತ್ತು ED ಅವರು ಅವರ ಪತ್ರಿಕಾ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಯಾಕೆ ನಾವು ನಾಗೇಂದ್ರನವರನ್ನ ಅರೆಸ್ಟ್ ಮಾಡಿದ್ರಿ ಅಂತ ಸಾರ್ವಜನಿಕ ತಿಳಿಸುವಂಥದ್ದು ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರ ಕೆಲಸ ಮಾಡಿ ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಏನು ಹೇಳಿದ್ದಾರೆ, ಈ 187 ಕೋಟಿ ಲೂಟಿ ಮಾಡಿರೋ ಹಗರಣದಲ್ಲಿ ಏನು ತೆಲಂಗಾಣಕ್ಕೆ ಹೋಯ್ತು ದುಡ್ಡು, ಅಲ್ಲಿಂದ ಅದು ಬಳ್ಳಾರಿಯ ಎಣ್ಣೆ ಪರ್ಚೇಸ್ ಅಂದ್ರೆ ಲಿಕ್ಕರ್ ಪರ್ಚೇಸ್ ಮಾಡೋಕ್ಕೆ, ಮತದಾರರಿಗೆ ಹಂಚೋದಕ್ಕೋಸ್ಕರ, ಲಿಕ್ಕರ್ ಪರ್ಚೇಸ್ ಮಾಡೋದಕ್ಕೆ, ಮತದಾರರಿಗೆ ಹಂಚೋದಕ್ಕೋಸ್ಕರ ದುಡ್ಡನ್ನು ಕೊಡೋ ಅಂಥದಕ್ಕೆ ಅವರ ಅಕೌಂಟ್ಗಳಿಗೆ, ಅವರ ಹಿಂಬಾಲಕರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರೋದು ಸ್ಪಷ್ಟವಾಗಿ ಇವತ್ತು ED ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಪ್ರೆಸ್ ನೋಟಲ್ಲಿ ಹೇಳಿದ್ದಾರೆ. ನನಗನ್ಸುತ್ತೆ ಮುಖ್ಯಮಂತ್ರಿಗೆ ಯಾವ ನೈತಿಕತೆ ಇದೆ ಅಧಿಕಾರ? ಒಂದು ಕ್ಷಣನೂ ಕೂಡ ಅವರ ಅಧಿಕಾರದಲ್ಲಿ ಮುಂದುವರಿಯುವಂಥ ನೈತಿಕ ಅಧಿಕಾರ ಇಲ್ಲ. ಇಷ್ಟೆಲ್ಲ ಘಟನೆ ಆದರೂ ಕೂಡ ಇವತ್ತು ಅಧಿವೇಶನದಲ್ಲಿ ಅವ್ರು ಮಾತಾಡಿರೋ 1 ಗಂಟೆ ಅವ್ರು ಮಾತಾಡಿರೋ ಹೇಳಿಕೆಯಲ್ಲಿ 5 ನಿಮಿಷ ಮಾತ್ರ ಅವರು ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಉಳಿದೆಲ್ಲ ಕೂಡ ಅವರು ಸಂವಿಧಾನ ಅಂದ್ರೇನು, ಸಂವಿಧಾನದಲ್ಲಿ ಏನೇನಿದೆ, ಅಂಬೇಡ್ಕರ್ ಬಗ್ಗೆ, ಅಂದ್ರೆ ಇಲ್ಲಿ ಚರ್ಚೆ ನಡೀತಾ ಇರೋದು ಕಳೆದ 3 ದಿನದಿಂದನೂ ಚರ್ಚೆ ನಡೀತಾ ಇರೋದು ಯಾವುದು? ಲೂಟಿ ಹೊಡೆದಿರೋದ್ರ ಬಗ್ಗೆ. ಲೂಟಿ ಹೊಡೆದಿರೋದ್ರ ಬಗ್ಗೆ ಪ್ರಸ್ತಾವನೆ ಇಲ್ಲ. ಬರೀ ಸಂವಿಧಾನ ಏನು ಹೇಳ್ತೈತೆ, ನಿಗಮ ಯಾಕೆ ಮಾಡಿದ್ರಿ, ನಿಗಮನ ಮಾಡಿದ್ದೆ ನಾನು. ಈ ಥರದೆಲ್ಲ ಈ ಸ್ಕ್ಯಾಂಡಲ್ ಅನ್ನ, ಈ ಹಗರಣವನ್ನ ಮರೆಮಾಚುವಂತ ಸ್ಪಷ್ಟವಾದಂಥ ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ ಇಡಿ ಅವರು ಪ್ರೆಸ್ ನೋಟಲ್ಲಿ ಹೇಳಿದ ಪ್ರಕಾರ ಈ ಹಣ ಎಲ್ಲ ಲಿಕ್ಕರ್ಗೆ ಹೋಗಿರುವಂಥದ್ದು, ಹಂಚಕ್ಕೆ ಹೋಗಿರುವಂಥದ್ದು ಮತ್ತು ಎಲೆಕ್ಷನ್ಗೆ ಹೋಗಿರೋದು, ಲೋಕಸಭಾ ಚುನಾವಣೆಗೆ ಹೋಗಿರೋ ಸ್ಪಷ್ಟವಾದ್ಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರುವಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ನಾವು ಎಲ್ಲ ಬಿಡಿಸಿ ನಾನು ಸುಮಾರು 40 ಪೇಜ್ ದಾಖಲೆಗಳನ್ನು ಕೊಟ್ಟಿದ್ದೀನಿ. ದಾಖಲೆಗಳು, ಬ್ಯಾಂಕ್ ಅಕೌಂಟ್ ಮಾಡಿರೋದ್ರ ಬಗ್ಗೆ, ಲೋನ್ ತಗೊಂಡಿರೋ ಬಗ್ಗೆ, ಚೆಕ್ಕನ್ನು ತೆಲಂಗಾಣಕ್ಕೆ ಕೊಟ್ಟಿರೋ ಬಗ್ಗೆ, CBI FIR ಬಗ್ಗೆ, ವಾಲ್ಮೀಕಿ ನಿಗಮದ ಕಂಪ್ಲೇಂಟ್ ಬಗ್ಗೆ ಪ್ರತಿಯೊಂದನ್ನು ಕೂಡ ಎಲ್ಲ ದಾಖಲೆಗಳನ್ನು, ಮತ್ತು ಇದು ಹೆಂಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬರುತ್ತೆ ಆ ದಾಖಲೆಯನ್ನು ಕೊಟ್ಟಿದ್ದೀನಿ. ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೆಂಗೆ ಬರುತ್ತೆ ಅನ್ನೋ ದಾಖಲೆಯನ್ನು ಕೊಟ್ಟಿದ್ದೀನಿ. ಇಷ್ಟೆಲ್ಲ ದಾಖಲೆಗಳು ಕೊಟ್ಟ ಮೇಲೂ ಕೂಡ ಸರ್ಕಾರ ಈ ಪ್ರಕರಣವನ್ನು ಮುಚ್ಚಾಕುವಂಥ ಪ್ರಯತ್ನ ಮಾಡ್ತದೆ. ಒಂದು ವಿರೋಧ ಪಕ್ಷವಾಗಿ ನಮಗೆ ಉಳಿದಿರೋದು ಒಂದೇ ಒಂದು ಬ್ರಹ್ಮಾಸ್ತ್ರ, ಅದು ಧರಣಿ ಮಾಡುವಂಥದ್ದು. ಇವತ್ತು ಆ ಬ್ರಹ್ಮಾಸ್ತ್ರವನ್ನು ಉಪಯೋಗ ಮಾಡಿ ನಾವು ಧರಣಿ ಮಾಡಿದ್ದೀರಿ. ನಮಗೆ ದಲಿತರ ದುಡ್ಡು ಈ 187 ಕೋಟಿ ವಾಲ್ಮೀಕಿ ಜನಾಂಗಕ್ಕೆ ಏನು ಸೇರಬೇಕು ಅದನ್ನು ಅವ್ರಿಗೆ ತಲುಪಿಸುವಂಥ ಜವಾಬ್ದಾರಿ ನಮ್ಮ ವಿರೋಧ ಪಕ್ಷಕ್ಕೆ ಇದೆ. ಅದನ್ನು ತಲುಪಿಸೋವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಈಗಾಗಲೇ ಬೆಳಗ್ಗೆ ಅಧ್ಯಕ್ಷರು ಇಡೀ ರಾಜ್ಯದಿಂದ ಬಂದಿರತಕ್ಕಂಥ BJP ಕಾರ್ಯಕರ್ತರು, ST ಜನಾಂಗದವರು ಎಲ್ಲರೂ ಕೂಡ ಹೋರಾಟ ಮಾಡಿದ್ದೀರಿ. ಇಡೀ ರಾಜ್ಯಾದ್ಯಂತ ಹೋರಾಟ ಆಗಿದೆ. ಹೊರಗಡೆನೂ ಕೂಡ ಒಂದೇ ಒಂದು ಸಣ್ಣ ಹೋರಾಟದ ಚಾನ್ಸನ್ನು ಬಿಟ್ಟಿಲ್ಲ. ವಿಧಾನಸಭೆ ಹೊರಗಡೆನೂ ಕೂಡ, ಒಳಗಡೆನೂ ಕೂಡ ಒಂದೇ ಒಂದು ಸಣ್ಣ ಚಾನ್ಸನ್ನು ಬಿಟ್ಟಿಲ್ಲ ನಮ್ಮೆಲ್ಲ ಶಾಸಕರು. ಇಲ್ಲಿ ಅಧ್ಯಕ್ಷರು ಮಾತಾಡಿದ್ದಾರೆ, ಜ್ಞಾನೇಂದ್ರ ಮಾತಾಡಿದ್ದಾರೆ, ಸುರೇಶ್ ಮಾತಾಡಿದ್ದಾರೆ, ನಮ್ಮ ಶಿವಮೊಗ್ಗದ ಚನ್ನಬಸಪ್ಪ ಅವರು ಮಾತಾಡಿದ್ದಾರೆ, ಅರವಿಂದ್ ಬೆಲ್ಲದವರು, ನಮ್ಮ ಉಪನಾಯಕರು ಅರವಿಂದ್ ಬೆಲ್ಲದವರು, ನಮ್ಮ ಗೌಡ್ರು ಮಾಜಿ ಹೇಳಿದ್ದೀನಿ. ಎಲ್ಲರೂ ನಾವು ಮಾತಾಡಿರುವಂಥದ್ದು ದಾಖಲೆ ಸಮೇತ ಮಾತಾಡಿದ್ವಿ. ನಾವ್ಯಾರು ದಾಖಲೆ ಇಲ್ಲದೆ ಮಾತಾಡಿಲ್ಲ. ಅದಕ್ಕೋಸ್ಕರ ನಾವು ಧರಣಿಯನ್ನ ಮಾಡ್ತಾ ಇದ್ದೀರಿ. ಇದು CBI ತನಿಖೆ ಆಗಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ನಾನು ಮೊದಲೇ ಹೇಳಿದ್ದೀನಿ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಇದು ನಮ್ಮ ಆಗ್ರಹ.